ಬಂದಂತ ರೈತರು ಮತ್ತು ರೈತ ಸಂಘದವರು ಆಗಮಿಸಿದ್ರು. ಯಾಕಂದ್ರೆ ಈಗ ಅತಿವೃಷ್ಟಿ ಅನಾವೃಷ್ಟಿಯಿಂದ ನಮಗ ಬರ ಬರ ಬರಗಾಲದೊಳಗೆ ಬೆಳೆ ಪರಿಹಾರ ಕೊಡ್ತೇವೆ ಅಂತ ಹೇಳಿ ಕಿಸಿಂದ ಮಾಡಿದ್ರು. ಈಗ ಒಂದು ಊರಿಗೆ ಹತ್ತರಿಂದ ಹದಿನೈದು ಮಂದಿ ಜಮಾ ಆಗಿತ್ತು. ಇದು ಎಲ್ಲಾ ರೈತರಿಗೂ ಜಮಾ ಆಗಬೇಕು ಅಂತ ಹೇಳಿ ಕಸಿಂದ ನಾವು ಕರೆ ಕೊಟ್ಟಿದ್ದೇವೆ ಈಗ ಹೋರಾಟಕ್ಕ. ಈ ಕರೆಗೆ ಸ್ಪಂದಿಸಿದಂತ ನಮ್ಮ ಕೊಲಾರ್ ಸಾಹೇಬರು ಮತ್ತು ಆರಕ್ಷಕದವರು ಎಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಮತ್ತೆ ಈ ಗ್ರಾಮ ನಿಮ್ಮ ಗ್ರಾಮದೊಳಗೆ ತಲಾಟಿಯವರು ಬಂದ ಕೇಸಿಂದ ನಿಮ್ಮ ಏನು ಪ್ರಾಬ್ಲಮ್ ಐತಿ, ನಿಮ್ಮ ಉತ್ತಾರದೊಳಗೈತೋ, ಏನು ಆಧಾರ್ ಕಾರ್ಡ್ದೊಳಗೈತೋ, ಎಫ್ I D ಒಳಗೈತೋ, ನಿಮಗ ಒಂದು ಎಕರೆಗೆ ಎಷ್ಟು ಪರಿಹಾರ ಆತು, ಏನಾತು ಅನ್ನುವಂಥದನ್ನ ವ್ಯವಸ್ಥೆಯಲ್ಲಿ ನಿಮ್ಮ ಗ್ರಾಮಕ್ಕೆ ಬಂದ ಕೇಸಿಂದ ಮಾ- ಬ- ಗ್ರಾಮಕ್ಕೆ ಬಂದ ಕೇಸಿಂದ ತಿಳಿಸುವಂತ ವ್ಯವಸ್ಥೆ ಮಾಡ್ತಂತ ಹೇಳ ಹೇಳ್ಯಾರ ಕೊಲಾರ್ ಸಾಹೇಬರು. ಅದಕ್ಕೆ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಮತ್ತೆ ಈಗ ಈ ಎಲ್ಲ ಭರವಸೆ ಕೊಟ್ಟದಿಂದ ರೈತರಿಗೆ ನಿಮ್ಮ ಗ್ರಾಮದೊಳಗೆ ಏನೇನಾಗೈತಿ, ಮತ್ತೆ ನಿಮ್ಮ ಗ್ರಾಮದೊಳಗೆ ನಿಮ್ಮ ಹಣ ಏನೈತಿ ಈಗ ಜಮಾ ಆಕತ್ಲ, ಆ ಹಣ ಏನ್ರ ಯಾವ್ದಾದ್ರು ಬ್ಯಾಂಕಿನವರು ನಿಮ್ಮದು ಹಿಡ್ಕೊಂಡಿದ್ರ ಬಂದ ನಮ್ಮ ರೈತ ಸಂಘದವ್ರಿಗಾಗ್ಲಿ ಪೊಲ ಸಾಹೇಬರಿಗಾಗ್ಲಿ ಹೇಳಿದ್ರು ಅದ್ರ ಮೇಲೆ ತತ್ಕ್ಷಣ ಆಕ್ಷನ್ ತಗೋತಾ ಇರ್ತಾರೆ. ನೀವು ಕಟಬಾಕಿ ಬೇಟ ಬೇಕಾದಷ್ಟು ಆಗ್ರಿ, ಆದ್ರೆ ನಿಮ್ಮ ದುಡ್ಡು ಮುಟ್ಟಂಗಿಲ್ಲ ಅವ್ರು. ಈ ಬರ ಬರ ಪರಿಹಾರದಾತು ಮತ್ತೆ ಏನ್ ಬೇರೆ ಬೇರೆ ದುಡ್ಡು ಬರ್ತೈತೆ ಗೌರ್ಮೆಂಟ್ ಅದು, ಈ ಯಾವ ದುಡ್ಡುನು ಅವರು ಅದಕ್ಕ ಅದಕ್ಕ ಟಚ್ ಮಾಡುವಂತಿಲ್ಲ. ಟಚ್ ಮಾಡಿದ್ದ ಕರೆ ಅಂತಂದ್ರೆ ನಮ್ಮ ರೈತ ಸಂಘದ ಅಧ್ಯಕ್ಷರು ಅವ್ರಿಗಾರ ಹೇಳ್ರಿ, ಸಾಹೇಬರಿಗಾರ ಹೇಳ್ರಿ.
ಈಗ ಅಲ್ರಿ, ನೀವು ಹೆಚ್ಚಿಗೆ ಕರೆಂಟ್ ಕೊಟ್ರೆ ನಿಮ್ಗೆ ಹೆಚ್ಚಿಗೆ ನಾವು ಬೆಳೆದು ಕೊಡ್ತೀವಿ. ಏನಾರು ಯಾರು ನಾವು ನೀವು ಕುಡಿಯಲ್ರಿ. ಕಡಿಮೆ ಆ ಜರ್ ಕಡೆ ನಾವು ಕಡಿಮೆ ಬೆಳೆದ್ರೆ ನಮ್ಮ ಹೊಟ್ಟ ನಾವು ಹೊಟ್ಟ ತಿಂದೇವ್ರಿ, ನೀವೇನ್ ತಿಂತೀರಿ? ಅಲ್ಲ, ನೀವು ನೀವು ನಿಮ್ದು ಸ್ವಾರ್ಥ ಐತ್ರಿ, ನಮ್ದು ಸ್ವಾರ್ಥ ಐತ್ರಿ. ಅದಕ್ಕೆ ನಮ್ಗೆ ದಯವಿಟ್ಟು ನಿಮ್ಗೆ ಏನ್ ಹೇಳ್ತೀರಿ, ನಮ್ಗೆ ಹೆಚ್ಚಿಗೆ ಕರೆಂಟ್ ಕೊಡ್ರಿ ಅಂತ ಬೇಡ್ಕೊಳ್ತೀವಿ ಇಷ್ಟ ನಿಮ್ಗೆ.
ಇಲ್ಲ ಸರ.
ಕರೆಂಟ್ ಕೊಡೋದು ಈಗ ನಾವೇನ್ ಹೇಳ್ತಾ ಮೇಲಾಧಿಕಾರಿಗಳ ಗಮನಕ್ಕೆ ತರ್ತೀನಿ. ಈಗ ತಾವೀಗ ಹತ್ತು ತಾಸು ಕರೆಂಟ್ ಕೇಳಿದ್ರಿ ತ್ರಿಪೇಸ್ ಇದ್ರೊಳಗ, ಹಾ ಸಾಯಂಕಾಲ ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ ಮೊದಲು ಹೆಂಗ್ ಕೊಡ್ತಿದ್ರಲ್ಲ ಸಿಂಗಲ್ ಫೇಸ್ ಆ ಟೈಪ್ ಕೊಡ್ರಿ ಅಂತ ಕೇಳಿದ್ರಿ. ಈ ಮನವಿನ ಇವತ್ತಿನ ಇವತ್ತು ನಾ ಈಗ ಫ್ಯಾಕ್ಸ್ ಮುಖಾಂತರ ಕಳಿಸ್ತೇನೆ. ಈಗ ಸ್ಕ್ಯಾನ್ ಮಾಡಿ ನಾವು ಮೇಲ್ ಮಾಡ್ತೀವಿ ಈಗ.
ಸರ, ನಾವು ಈಗಂತೂ ಮೊದಲು ಮನೆಗೆ ಕೊಟ್ಟೆವು. ನಮಗ ಯಾರ ಜವಾಬ್ದಾರಿಯಿಂದ ಉತ್ತರ ಕೊಡ್ತಾರ ಅಲ್ಲಿ ತನಕ ನಾವು ಇಟ್ಕೊಂಡ್ರ ನಾವು.
ನಾಲ್ಕು ಗಂಟೆ ನೋಡ್ರಿ, ಸಿಂಗಲ್ ಫೇಸ್ ಕೊಡ್ಬೇಕು.
ನಾವ್ ಇಲ್ಲೇ ಯಾಕಂದ್ರೆ
ಏಳು ಗಂಟೆ ನಿರಂತರ ಜ್ಯೋತಿ ಕೊಡ್ಬೇಕು.
ಹಾ.
ಏಳು ಗಂಟೆ ನಿರಂತರ ಜ್ಯೋತಿ ಇಲ್ರಿ, ನಾಲ್ಕು ಗಂಟೆ ಹಗಲ್ ಕೊಡ್ತೀರಿ, ನಾಲ್ಕು ಗಂಟೆ ರಾತ್ರಿ ಕೊಡ್ತೀರಿ. ಒಮ್ಮೆ ಹನ್ನೆರಡು ಗಂಟೆ ಕೊಡ್ತೀರಿ, ಒಂದ್ ಗಂಟೆ
ಮತ್ತೆ
ಏಳು ತಾಸು ತ್ರಿಪೇಸ್ ಕೊಡ್ತೀವ್ರಿ ಒಟ್ಟ.
ಒಟ್ಟು ಏಳು ತಾಸು ಏಕ ಏಕ
ಅದ ನಿರಂತರ ಕೊಡ್ಲ. ನಿರಂತರ ಕೊಡ್ರಿ.
ಅದನ್ನೂ ಹೇಳ್ತೀನಿ.
ನಲ್ವತ್ತೊಂದು ಅಲ್ರಿ, ನಲ್ವತ್ತೊಂದು ಡಿಗ್ರಿ ಅಲ್ರಿ, ನಲ್ವತ್ತೊಂದು ಡಿಗ್ರಿ ಇದ್ದಾಗ ನೀವು ನಾಲ್ಕು ತಾಸು ಕರೆಂಟ್ ಕೊಟ್ರಿ ಅಂದ್ರ ಒಂದ್ ಸಾಲ ಮುಟ್ಟಂಗಿಲ್ಲ ನಾವು. ಕಬ್ಬಿನ ಸಾಲ ಒಂದ್ ಸಾಲ ಮುಟ್ಟಂಗಿಲ್ಲ.
ಇದ್ರು. ನೀವು ತತ್ಕ್ಷಣ ನಮಗ ಸಿಂಗಲ್ ಫೇಸ್ ಲೈನ್ ಅನ್ನ ಕೊಡುವಂತ ವ್ಯವಸ್ಥೆ ಆಗ್ಬೇಕು ಇವತ್ತಿನಿಂದ. ಆ ವ್ಯವಸ್ಥೆ ಆಗದ ಹೋದ್ರೆ ನಾವು ಈ ಕದ ಹಾಕಿ ಕೇಸಿಂದ ಇಲ್ಲಿ ನಮಗ ಪೂರೈಕೆ ಆಗುತ್ತನೂ ನಾವು ಪ್ರತಿಭಟನೆ ಮಾಡ್ತೇವೆ, ಶಾಂತಿಯುತವಾದ ಪ್ರತಿಭಟನೆ ಮಾಡ್ತೇವೆ. ನೀತಿ ಸಂಹಿತೆ ಜಾರಿ ಐತಿ, ಭಾಳ ಮಂದಿ ಕೂಡಿಸ್ಬೇಡ್ರ ಅಂದ ಕೂಡಲೇ ನಾವು ತುಸು ಮಂದಿ ಕುಡೇವು. ಮತ್ತೆ ನೀತಿ ಸಂಹಿತೆ ಎರಡೆರಡು ತಿಂಗಳ ನೀತಿ ಸಂಹಿತೆ ಐತಿ ಅಂದ್ರೆ ಎರಡು ತಿಂಗಳ ನಾವು ಏನೂ ನಾವು ನಿಮ್ಮನ್ನ ಕೇಳಿಲ್ಲ ಅಂದ್ರೆ ಪೀಕ್ ಮನೆಗೆ ಹೋಕ್ಕವು, ಪೀಕ್ ಮನೆಗೆ ಹೋಕ್ಕವು. ಈ ಪೀಕ್ ಒಣಗೋದು ನೀವು ಇದನ್ನ ಸಿಂಗಲ್ ಲೈನ್ ಕೊಡ್ತೀವಿ ಅಂತ ಹೇಳುವರೆಗೂ ನಾವು ಇದನ್ನ ನಾವು ಮ- ಮುಂದುವರಿಸ್ತೇವೆ. ನಾವು ಮತ್ತೆ ನೀವು ಕೊಡೋದಾಗೋದಿಲ್ಲಪ್ಪ ಅಂತಂದ್ರೆ ನಾವು ನಿಮ್ಮ ಈ ಹೊರಗೆ ಹಾಕಿ ಪ್ರತಿಭಟನೆ ಮಾಡಿ ಕಸಿಂದ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಬರ್ತೀರಿ, ಒಂದ್ ಕೇಸಿಂದ ನಿಮ್ಗೆ ಕೊಡಕ್ಕ ಆಕತ್ತೋ ಇಲ್ಲೋ ಸ್ಪಷ್ಟಪಡಿಸ್ಬೇಕು, ನಮಗ ಬರ್ಕೊಡ್ಬೇಕು. ಆಗೋದಿಲ್ಲಪ್ಪ ಅಂದ್ರೆ ನಾವು ಆಗುತ್ತನ ನಾವ್ ಎದ್ದು ಹೋಗಂಗಿಲ್ಲ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಬಂದ್ ಕಸಿಂದ ನಮಗ ಭರವಸೆ ಕೊಡ್ಬೇಕಂತ ಹೇಳಿ ಕಸಿಂದ ಈ ಎಸ್ಕಾಂ ಅಧಿಕಾರಿಗಳಿಗೆ ನಾವು ಕೇಳ್ಕೊತೇವೆ.